ಈ ಎಲ್ಲ ಕಲಾವಿದರು ಸೇರಿದ ಉದ್ದೇಶ ಇಷ್ಟೇ, ನಮ್ಮ ಉತ್ತರ ಕರ್ನಾಟಕ ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಹಲವಾರು ಕಲಾವಿದರು ವೇದಿಕೆ ಮೇಲೆ ಕಲೆಯನ್ನು ನಂಬಿಕೊಂಡು ಬದುಕುವ ಒಂದು ಸಂದರ್ಭದಲ್ಲಿ ಅಶ್ಲೀಲ ಹಾಡುಗಳು ಎಂಟ್ರಿ ಕೊಡ್ತು ಉತ್ತರ ಕರ್ನಾಟಕದಲ್ಲಿ. ಹಲವಾರು ಹೆಸರು ಹೇಳೋದು ಬೇಡ, ಈಗಾಗಲೇ ವಿಜಾಪುರದಲ್ಲಿ, ಬಾಗಲಕೋಟೆಯಲ್ಲಿ, ಇಡೀ ಗದಗಿನಲ್ಲಿ, ಕೊಪ್ಪಳದಲ್ಲಿ, ಹಲವಾರು ಪ್ರಮುಖ ಜಿಲ್ಲೆಗಳಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದರ ಬದಲಿ ಹಾಡಿನ ಬಗ್ಗೆ ದೊಡ್ಡ ದೊಡ್ಡ ಸಭೆ ಕರೀತಾ ಇದ್ದಾರೆ. ನಾವು ಕೂಡ ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಎಲ್ಲ ಕಲಾವಿದರು, ಹಿರಿಯ ಕಲಾವಿದರು ಎಲ್ಲರೂ ಸೇರಿ ಒಂದೇ ತೀರ್ಮಾನ, ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಇಂಥ ಅಶ್ಲೀಲ ಹಾಡುಗಳನ್ನು ಬಂದ್ ಮಾಡಬೇಕು. ನಮ್ಮ ಕರ್ನಾಟಕ ಎಷ್ಟರಿಗಿತ್ತು, ಇಡೀ ಭಾರತ ದೇಶದಲ್ಲಿ ಕನ್ನಡ ನಾಡು ಅಂದರೆ ಎಲ್ಲರೂ ಪ್ರೀತಿಯಿಂದ ಕರೆಯುವ ಕನ್ನಡ ನಾಡು. ನಮ್ಮ ಮೂಲ ಜನಪದ ಎಂದ್ರೇನು? ಇಲ್ಲೆಲ್ಲ ಇದ್ದಾರೆ. ಇಬ್ರಾಹಿಂ ನಮ್ಮ ಇಮಾಮ್ ಸಾಬ್ ವಲ್ಯಪ್ಪನವರಂಥ ಹಾಡುಗಳು, ಇವರೆಲ್ಲ ಹಾಡುಗಳು, ಇವರೆಲ್ಲ ಎಂತೆಂಥ ಚಂದ ಹಾಡುಗಳನ್ನು ಹಾಡಿ ಹಲವಾರು. ಮತ್ತು ಅದೇ ರೀತಿ ನಮ್ಮ CPI ಸಾಹೇಬರ್ ಜ್ಯೋತಿರ್ಲಿಂಗ ಅವರು ಯೂಟ್ಯೂಬ್ದಲ್ಲಿ ನೋಡ್ರಿ ನೀವು, ಅವರೊಬ್ಬರು ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ರು ಕೂಡ ಅಂಥ ಜನಪದ ಇವು ನಿಜವಾದ ಜನಪದ. ಹೀಗಾಗಿ ಈಗ ಬಂದಿರತಕ್ಕಂಥ ಒಂದಿಷ್ಟು ಟ್ರೆಂಡಿಂಗ್ಗಳು ನಮ್ಮ ಮೂಲ ಜನಪದನ ಮೂಲೆ ಗುಂಪು ಮಾಡಿದೆ. ಆ ಮೂಲೆ ಗುಂಪು ಆದಂಥ ಕಲಾವಿದರು ಮತ್ತು ಆ ಕಲೆ ಮೇಲೆ ಎತ್ತರಕ್ಕೆ ಹಾರಬೇಕು ಅನ್ನೋದು ಉದ್ದೇಶ ನಮ್ಮದಾಗಿದೆ. ಅಶ್ಲೀಲ ಹಾಡುಗಳನ್ನು ಬ್ರೇಕ್ ಮಾಡಬೇಕು. ಇವ್ರನ್ನ ಯಾವುದೇ ಕಾರಣಕ್ಕೂ ನಮ್ಮ ಕನ್ನಡ ಜನತೆ ಯಾವುದೇ ಕಾರ್ಯಕ್ರಮಕ್ಕೂ ಈ ಅಶ್ಲೀಲ ಹಾಡೋರ್ನ ವೇದಿಕೆಯನ್ನು ಪ್ರವೇಶ ಮಾಡಬಾರ್ದು. ಇವರನ್ನ ದಯವಿಟ್ಟು ಇವ್ರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು ಅಂತ ಜನರಿಗೂ ಕೂಡ ಅಭಿಮಾನಿ ದೇವರುಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ವಿ. ಅಶ್ಲೀಲ ಹಾಡುಗಳನ್ನು ಬಂದ್ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಅವರಿಗೆ ಅಶ್ಲೀಲ ಹಾಡೋರಿಗೆ ಧಿಕ್ಕಾರ. ಅವ್ರ ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳು ಇರ್ತಾರೆ. ದಯವಿಟ್ಟು ನಾವು ವಿಚಾರ ಮಾಡಿ ನಾವು ಇವತ್ತೊಂದು ದಿವಸ ಸಿದ್ಧಾರೂಢ ಮಠದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಇನ್ನು ಮೇಲೆ ಯಾರಾದರೂ ಅಶ್ಲೀಲ ಹಾಡಿದರೆ ಅವರಿಗೆ ತಕ್ಕ ಶಾಸ್ತಿಯನ್ನು ನೀಡಬೇಕು ಅಂತ ನಾವೆಲ್ಲ ಕಲಾವಿದರು ತೀರ್ಮಾನ ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು. ಅಶ್ಲೀಲ ವಿರುದ್ಧ ಇವತ್ತು ಎಲ್ಲರೂ ಧ್ವನಿ ಎತ್ತಬೇಕಾಗಿದೆ. ದಯವಿಟ್ಟು ನಮ್ಮ ಕನ್ನಡ ನಾಡು ಉಳಿಬೇಕು ಅಂತಂದ್ರೆ ಇವತ್ತು ಬಿಜಾಪುರದಲ್ಲಿ DYSP sir ಅವರು ಕೂಡ ಅದರಲ್ಲಿ ಭಾಗಿಯಾಗಿ ಅಶ್ಲೀಲದ ವಿರುದ್ಧ ಧ್ವನಿ ಎತ್ತಿದ್ರು. ಇವತ್ತು ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢ ಮಠದಲ್ಲಿ ನಮ್ಮ ಜ್ಯೋತಿರ್ಲಿಂಗ್ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಅವ್ರ ಬಾಯಲ್ಲಿ ಮೂಲ ಜನಪದ ಹೇಗಿರುತ್ತೆ ದಯವಿಟ್ಟು ಕೇಳಬೇಕು ಅಂತ.
ಎರಡು ನುಡಿಗಳನ್ನು ಒಂದ್ ಬರ್ತಾರೆ ಈ ಕಡೆ ಹೊರ್ರಿ.
ಎರಡು ನುಡಿ ಇಲ್ಲಿ ಬರ್ರಿ. ಇಲ್ಲಿ DYSP sir ಏನ್ ತೊಂದ್ರೆ ಇಲ್ಲ ಸರ್, ಅದಕ್ಕೇನಿಲ್ಲ.
ಒಂದ ನುಡಿ.
ಎರಡು
ನುಡಿ ಹೇಳ್ರಿ.
ಇಲ್ಲ ಇಲ್ಲ, ನೀವು ನಿಂದ್ರಿ ಜನ.
ನಾ ಈಗ ಹಚ್ಚನ ಬೇಡ ನಿಮ್ಮ ಹಂಗೇನಿಲ್ಲ ಸರ್.
ಎಲ್ಲರಿಗೂ ನಮಸ್ಕಾರ. ಸಿದ್ಧಾರೂಢ ಸುಕ್ಷೇತ್ರದಲ್ಲಿ ಇವತ್ತು ಅಶ್ಲೀಲ ಜಾನಪದ ಬಗ್ಗೆ ಮಾತಾಡೋದು ನಮ್ಮ ಹಿರಿಯ ರಾಜ್ಯೋತ್ಸವ ಕಲಾವಿದರಾದಂಥ ಇಮಾಮ್ ಸಾಬ್ ವಲ್ಲೆಪ್ಪನವರು ಒಂದು ತೀರ್ಮಾನ ತೊಗೊಂಡ್ರ ಅದು ಒಳ್ಳೇದು.
ನಮ್ಕರಪ್ಪ.
ಅಶ್ಲೀಲ ಬೇಡ, ಸಮಾಜದಲ್ಲಿ ಒಳ್ಳೆ ಹಾಡುಗಳಿದಾವೆ, ಎಲ್ಲರೂ ಹಾಡ್ರಿ ಅಂತಕ್ಕಂಥದ್ದು. ಹೆಂಗೆ ಹಾಡ್ತಿದ್ರು ಹಿಂದ್ರ ಅನ್ನೋದು ಹಾಡಿ ತೋರ್ಸ್ಯಾರ ಅವರೆಲ್ಲ. ಅವ್ರ ಹಾಡುಗಳು ಎಲ್ಲ ನೀವು ಹಾಡ್ರಿ. ದಾರಿ ಮ್ಯಾಗಿನ ಹೊಲ ದೂರ ಇಲ್ಲ ಬರ್ತಿ ಏನ ಗೆಳತಿ, ಬೆಳ್ಳನೆತ್ತ ಹಳ್ಳದ ಹೊಲ ಬಿಳಿಜೋಳ ಬಿತ್ತೈತಿ ಅಂತೇಳಿ ಹಾಡುಗಳು ಹಾಡ್ತಾರೆ. ಅಂತ ಹಾಡುಗಳು ಹಾಡ್ರಿ ಅಂತ ಹೇಳಿ ಹೇಳತಕ್ಕಂಥದ್ದು. ಮತ್ತು ಅದೇ ರೀತಿಯಾಗಿ ತಾಯಿ ಮ್ಯಾಗ ಹಾಡ್ತಕ್ಕಂಥ ಹಾಡುಗಳು ಭಾಳ ಅದಾವ. ಇವೆಲ್ಲ ಹಾಡುಗಳು ಹಾಡ್ರಿ, ಅಶ್ಲೀಲನನ್ನು ಮರೀರಿ, ನಮ್ಮ ಮೂಲ ಜಾನಪದವನ್ನು ಉಳಿಸ್ರಿ, ಮೂಲ ಜನಪದವನ್ನು ಬೆಳೆಸ್ರಿ. ಇದು ಎಷ್ಟೋ ಹಾಡುಗಳದಾವ, ಅದಕ್ಕಾಗಿ ಒಂದು ಯೂನಿವರ್ಸಿಟಿನೇ ಅದ ಹಾವೇರಿಯಲ್ಲಿ, ಅದಕ್ಕಾಗಿ ಯೂನಿವರ್ಸಿಟಿ ಮಾಡ್ಯಾರ. ಅಂಥ ಹಾಡುಗಳು ತಾವು ಹಾಡ್ರಿ, ಹಿರಿ ಕಲಾವಿದರನ್ನು ಬೆಳೆಸ್ರಿ, ಅಶ್ಲೀಲಕ್ಕೆ ಮೊರೆ ಹೋಗೋದು ಬೇಡ. ನಮ್ಮ ಯುವ ಜನತೆಗೆ ನಮ್ಮ ಮೂಲ ಮಠ ಜಾನಪದ ಗೀತೆಗಳು, ನೆಲಮೂಲ ಸಂಸ್ಕೃತಿಯನ್ನು ಬೆಳೆಸಿ ಉಳಿಸಿ ಹಾಡ್ರಿ ಅಂತಕ್ಕಂಥದ್ದು ನನ್ನ ಹಾರೈಕೆ. ಎಲ್ಲರಿಗೂ ನಮಸ್ಕಾರ.
ಜಾನಪದ ಕಲಾವಿದರಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ಳಲಾಗಿದೆ. ಇವತ್ತಿನ ದಿವಸ ಈ ನಾಡಿನ ಸಂಸ್ಕೃತಿ, ನಮ್ಮ ಕನ್ನಡ ನಾಡಿನ ಸಂಸ್ಕೃತಿಯನ್ನು ಉಳಿಸ್ಬೇಕಾದ್ರೆ ನಾವೆಲ್ಲರೂ ಜನಪದ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಾಗಿದೆ. ಅದಕ್ಕಾಗಿ ಜನಪದ ಕಲೆ ಜನರಲ್ಲಿಂದ ಬಂದಂಥ ಜನಪದ ಕಲೆ, ಬಾಯಿಲಿಂದ ಬಾಯಿಲಿಂದ ಬಂದಂಥ ಜನಪದ ಕಲೆ ಇದು ಉಳಿಬೇಕಂತಂತಂದ್ರೆ ನಾವು ಮೂಲ ಜನಪದ ದಾಟಿ ಮತ್ತು ಜನಪದ ಕಲೆಯನ್ನು ಗುರುತಿಸಬೇಕನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗೈತಿ. ಒಂದು ಹಾಡನ್ನು ಹಾಡುನ ಜನಪದ ಕಲೆ. ನಮ್ಮಣ್ಣ ಹಡಿದವಳು ಹಡದ ಜೋಕಿ ಮಾಡಿದವಳು, ಹಡದ ಜೋಕಿ ಮಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ನಮ್ಮಣ್ಣ ಹಡಿದವಳು ಹಡದ ಜೋಕಿ ಮಾಡಿದವಳು, ಹಡದ ಜೋಕಿ ಮಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. 9 ತಿಂಗಳ ನನ್ನ ಹೊತ್ತಿಕೊಂಡು ತಿರುಗಿದವಳು, 9 ತಿಂಗಳ ನನ್ನ ಹೊತ್ತಿಕೊಂಡು ತಿರುಗಿದವಳು, ಎತ್ತಿ ಎದಿಯ ಹಾಲ ಕುಡಿಸಿ, ಎತ್ತಿ ಎದಿಯ ಹಾಲ ಕುಡಿಸಿ, ನಿತ್ಯ ಜೋಕಿ ಮಾಡಿದವಳು, ನಿತ್ಯ ಜೋಕಿ ಮಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿ ಅಲ್ಲವೇ. ಕುತನಿಯ ಕುಲಾಯಿ ಹೊಲಸಿ ಹಾಲಗಡಗ ಕಾಲುಳು ಇಡಿಸಿ, ಕುತನಿಯ ಕುಲಾಯಿ ಹೊಲಸಿ ಹಾಲಗಡಗ ಕಾಲುಳು ಇಡಿಸಿ, ಬಾಯಿ ಒಳಗೆ ಬಾಯಿ ಎರಿಸಿ ಮುದ್ದನಲಿದಾಡಿದವಳು, ಮುದ್ದನಲಿದಾಡಿದವಳು ತಾಯಿ ಅಲ್ಲವೇ, ನಮ್ಮ ತಾಯಿಯಲ್ಲೇ. ಹಿಂಗ ಕನ್ನಡ ನಾಡಿನ.
ಅಶ್ಲೀಲ ಅಲ್ಲ, ಅಶ್ಲೀಲ ತೆಗೆದು ನಮ್ಮ ನಡೆ ನುಡಿ ಸಾಹಿತ್ಯವನ್ನು ತಗೊಂಡು ಸೋಬಾನ್ ಪದ, ಬೀಸುಕಲ್ ಪದ, ಆಮೇಲೆ ಒಳಕಲ್ ಪದ, ಆಮೇಲೆ ಮದ್ವೆ ಪದಗಳು, ಮದ್ವೆ ಸೋಬಾನ್ ಪದಗಳು, ನರ್ತಾಗ ಮಾಡ್ತಾರೆ ಅಂಥ ಸೋಬಾನ್ ಪದಗಳು ಹಳೆ ಕಾಲದಿಂದ ಬಂದದ. ಆ ತಾಯಂದಿರು ಹಾಡೋದನ್ನ ಇಲ್ಲಿ ಪ್ರದರ್ಶಿಸ್ರಿ. ಅವ್ರನ್ನ ಮೂಲೆ ಕುಂದ್ರಿಸಿ ನೀವು ಏನೇನೋ ಅಶ್ಲೀಲ ಹಾಡಕತ್ರ ಅಂತ ಸ್ಟೇಜ್ನಾಗೂ ತಗೊಳಂಗಿಲ್ಲ, ಬಂದವ್ರಿಗೆ ಕಲ್ಲು ಹೊಡಿತೀವಿ ನಾವು, ಇದು ಮಾತ್ರ ಗ್ಯಾರಂಟಿ. ಅಂತ ಹಾಡು ಹಾಡೋರ್ನ ಮಾತ್ರ ಎಲ್ಲಿನೂ ಕಲಾವಿದ್ರನ್ನ ಬೆಳೆಸ್ಬೇಡ್ರಿ. ದಯವಿಟ್ಟು ಹಳೆ ಕಲಾವಿದರನ್ನ ಹೊರಗೆ ತಗೊಂಬರ್ರಿ, ಬೆಳಕಿ ತಗೊಂಬರ್ರಿ, ಅಂತ ಕಲಾವಿದರನ್ನ ಬೆಳೆಸ್ರಿ. ನಮ್ಮ ಮೂಲ ಜಾನಪದ ಸಾಹಿತ್ಯ ಇಲ್ಲಿ ಬರಲಿ ಅಂತ ಹೇಳಿ ನಾವು ಸ್ಟ್ರೈಕ್ ಮಾಡತ್ತೀವಿ ಇವತ್ತು.